ನಮಸ್ತೆ, ನನ್ನ ಹೆಸರು ಅಮೂಲ್ಯ ರಾಘವ. ನಾನು ಸ್ಪೀಚ್ ಮತ್ತು ಸ್ವಾಲೋ ಥೆರಪಿಸ್ಟ್ ಆಗಿ ಬ್ಯಾಂಗ್ಳೂರ್ ಬ್ಯಾಪ್ಟಿಸ್ಟ್ ಹಾಸ್ಪಿಟಲಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಯಾವ್ಯಾವ ಥರ ಮಾತಿನ ತೊಂದರೆಗಳಿದಾವೆ, ನುಂಗೋ ತೊಂದರೆಗಳಿದಾವೆ ಅಂತ ನಾನು ಇವತ್ತು ಎಕ್ಸ್ಪ್ಲೇನ್ ಮಾಡಿ ಆ್ಯಂಡ್ ಯಾವ್ಯಾವ ಥರ ತೊಂದರೆಗಳಿಗೆ ನೀವು ಚಿಕಿತ್ಸೆ ಪಡ್ಕೋಬೋದು ಅನ್ನೋದನ್ನು ನಾನು ನಿಮಗೊಂದು ಹೇಳ್ತೇನೆ. ಕೆಲವೊಂದು ವ್ಯಕ್ತಿಗಳಿಗೆ ಲಕ್ವದ ನಂತರ, ಇಲ್ಲದ್ರೆ ಆಕ್ಸಿಡೆಂಟ್ ಆಗಿ ತಲೆಗೆ ಏಟ್ ಬಿದ್ದಿರೋರಿಗೆ, ಇಲ್ಲದ್ರೆ ನರದ ತೊಂದರೆ, ಪಾರ್ಕಿನ್ಸನ್ಸ್, ಮೋಟಾರ್ ನ್ಯೂರಾನ್ ಡಿಸೀಸ್ ಅಂತ ಹೇಳ್ತೀವಿ, ಈ ಥರ ಒಂದು ಪೇಷಂಟ್ಸ್ಗೆ ಮಾತಿನ ತೊಂದರೆ ಇರಬಹುದು. ಅವ್ರ ಮಾತಿನ ಸ್ಪಷ್ಟತೆ ಇಲ್ಲದೆ ಇರಬಹುದು, ಮಾತನಾಡೋದು ಅರ್ಥ ಮಾಡ್ಕೊಳ್ಳೋಕೆ ಕಷ್ಟ ಆಗಬಹುದು, ಇಲ್ಲದ್ರೆ ಅರ್ಥ ಮಾಡ್ಕೊಂಡ್ರು ಮಾತನಾಡೋಕ್ಕೆ ಆಗದೆ ಇರೋ ಥರ ಆಗಬಹುದು. ಸೊ ಈ ಥರ ಒಂದು ಪೇಷಂಟ್ಸ್ಗೆ ನಾವು ಮಾತಿನ ತರಬೇತಿ ಕೊಟ್ಟು ಸರಿಪಡಿಸ್ಬೋದು. ಅದಲ್ಲದೆ ಕ್ಯಾನ್ಸರ್ ಟ್ರೀಟ್ಮೆಂಟ್ ತಗೊಂಡಿರುವ ಒಂದು ಪೇಷಂಟ್ಸ್ಗೆ ಸರ್ಜರಿ, ಕೀಮೋಥೆರಪಿ, ರೇಡಿಯೋಥೆರಪಿ ಆದ ನಂತರ ನುಂಗಕ್ಕೆ, ತಿನ್ನಕ್ಕೆ ತೊಂದರೆ ಆಗಿರಬಹುದು. ಅವ್ರಿಗೆ ನೀರು ತಗೊಂಡಾಗ ಪದೇ ಪದೇ ಕೆಮ್ಮು ಬರೋದು, ನೆತ್ತಿಗೆ ಏರೋದು, ಇಲ್ಲದ್ರೆ ಗಟ್ಟಿ ಪದಾರ್ಥ ತಿಂದಾಗ ಗಂಟಲ್ ಸಿಕ್ಕಾಕೊಳ್ಳೋದು, ಇಲ್ಲದ್ರೆ ಎಲ್ಲ ಥರ ಪದಾರ್ಥ ತಿನ್ನಕ್ಕಾಗದೇ ಇರೋ ಥರ ಒಂದು ತೊಂದರೆ ಇರಬಹುದು. ಈ ಥರ ಒಂದು ಪೇಷಂಟ್ಸ್ಗೆ ನಾವು ನುಂಗುವ ತರಬೇತಿ ಮಾಡಿ ಆದಷ್ಟು ಅವ್ರ ಜೀವನದ ಗುಣಮಟ್ಟವನ್ನು ಸಂರಕ್ಷಿಸಕ್ಕೆ ನಾವು ಟ್ರೈ ಮಾಡ್ತೀವಿ. ಅದಲ್ಲದೆ ಟೀಚರ್ಸು, ಸಿಂಗರ್ಸು ಕಾಮನ್ ಆಗಿ ಧ್ವನಿ ಬದಲಾವಣೆ ಆಗಿದೆ, ನಾವು ಮುಂಚೆ ಥರ ನಮ್ಮ ಧ್ವನಿ ಇಲ್ಲ ಅಂತ ಕಂಪ್ಲೇಂಟ್ಸಲ್ಲಿ ಬರ್ತಾರೆ. ಸೊ ಈ ಥರ ಪೇಷಂಟ್ಸ್ಗೆ ನಾವು ಪ್ರೊಫೆಷ್ನಲ್ ವಾಯ್ಸ್ ಯೂಸರ್ಸ್ ಅಂತ ಹೇಳ್ತೀವಿ. ಸೊ ಅವ್ರದ್ದು ಧ್ವನಿ ಪೆಟ್ಟಿಗೆನ ನಾವು ಎಕ್ಸಾಮಿನ್ ಮಾಡಿ ಬೇಕಾಗಿರೋ ಒಂದು ವಾಯ್ಸ್ ಥೆರಪಿನ ಕೊಡ್ತೀವಿ. ಸೊ ಅವ್ರಿಗೆ ಧ್ವನಿ ಬದಲಾವಣೆ ಆಗಲಿ, ಧ್ವನಿ ಕರ್ಕಶವಾಗಿದ್ದರೆ ಅದನ್ನ ಸರಿಪಡಿಸ್ಕೊಡ್ತೀವಿ. ಅದಲ್ಲದೆ ಕೆಲವು ಮಕ್ಕಳು ಇಲ್ಲದಿದ್ರೆ ಅಡಲ್ಟ್ಸ್ಗೆ ತೊದಲುವಿಕೆ ಇರಬಹುದು, ನೀವು ನೋಡಿರ್ಬೋದು, ಸ್ಟ್ಯಾಮರಿಂಗ್, ಸ್ಟಟರಿಂಗ್ ಅಂತ ಹೇಳ್ತೀವಿ. ಸೊ ಆ ಥರ ಒಂದು ಮಾತಿನ ತೊಂದರೆಗೂ ಗುಣವಿದೆ, ಬಂದು ಸ್ಪೀಚ್ ಥೆರಪಿ ತಗೊಂಡ್ರೆ ಸರಿಪಡಿಸ್ಕೋಬಹುದು. ಸೊ ಈ ಥರ ನಿಮಗೆ ಯಾವುದೇ ಥರ ತೊಂದರೆ ಇರೋರು ಗೊತ್ತಿರೋರಿದ್ರೆ, ಅಕ್ಕಪಕ್ಕ ಇಲ್ಲದ್ರೆ ನಿಮಗೆ ಈ ಥರ ತೊಂದರೆ ಇದ್ರೆ ಚಿಕಿತ್ಸೆ ಅದಕ್ಕೆ ನೀವು ಎಕ್ಸಾಮಿನ್ ಮಾಡಿಕೊಂಡು ಕರೆಕ್ಟಾಗಿರೋ ಚಿಕಿತ್ಸೆ ಪಡ್ಕೊಳ್ಳಿ.